Hi, hello, Namaskara, welcome back to my channel. So ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಾನಿವಾಗ ಬಂದು ಶಾಪಿಂಗ್ ಹೋಗ್ತಾ ಇದ್ದೀನಿ. ಸ್ವಲ್ಪ ಹಸ್ಬೆಂಡ್ಗೆ ಟೈಮ್ ಇದ್ದಾಗ ಆವಾಗ ಮಾತ್ರ ಶಾಪಿಂಗ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಪಾಪು ಬರ್ತ್ಡೇ ಹತ್ರ ಬರ್ತಾ ಇದೆ. ಸೊ ಅದಕ್ಕೆ ಸ್ವಲ್ಪ ಏನು ಏನು ಅಷ್ಟು ಜೋರಾಗಿ ಏನು ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಬಟ್ ಹೊಸ ಬಟ್ಟೆ ಆದರೂ ಬೇಕಲ್ವ ಪಾಪುಗೆ. ಸೊ ಸೊ ಅದಕ್ಕೆ ಏನು ಬಟ್ಟೆ ಆದರೂ ತರೋಣ ಅಂತ ಇದ್ದಾವೆ, ಇಂಡಿಯಾದಿಂದ ತಂದಿದ್ದೀನಿ. ಬಟ್ ಫ್ರಾಕ್ಸು ಸ್ವಲ್ಪ ತಂದಿರೋ ಫ್ರಾಕ್ಸ್ ಎಲ್ಲ ಸ್ವಲ್ಪ ಲೂಸ್ ಆಗಿದ್ದಾವೆ, ಇನ್ನು ಇವು ಕರೆಕ್ಟ್ ಸೈಜ್ ಇಲ್ಲ. ಅದಕ್ಕೆ ಇನ್ನು ಟೀ ಶರ್ಟ್ಸು ಪ್ಯಾಂಟ್ಸು ತುಂಬ ತಂದಿದ್ದೆ ನಾನು ಸ್ವಲ್ಪ ಈ ಕರೆಕ್ಟ್ ಸೈಜು. ಯಾಕಂದರೆ ಇವಾಗ ವಿಂಟರಲ್ಲ ಸ್ವಲ್ಪ ದಪ್ಪ ಇರೋ ಇರಲಿ ಅಂತ ಟೀ ಶರ್ಟು ಪ್ಯಾಂಟ್ಸ್ ಮಾತ್ರ ತಂದಿದ್ದೀನಿ. ಫ್ರಾಕ್ಸ್ ಸಮ್ಮರ್ಗಲ್ವ, ಆ ಟೈಮ್ಗೆ ಆಗೋ ಥರ ನಾನು ಸ್ವಲ್ಪ ದೊಡ್ಡದಾಗೆ ತಂದಿದ್ದೀನಿ. ಬಟ್ ಇವಾಗ ಬರ್ತ್ಡೇಗಿಲ್ಲ ಅಂತೇಳಿ ಹೋಗ್ತಾ ಇದ್ದೀನಿ ಶಾಪಿಂಗ್ಗೆ ಅಂತ. ಹಾಗೆ ಏನಿಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡೋಣ ಅಂತೇಳ್ಬಿಟ್ಟು. ಬಟ್ ಒಂದು ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಬಟ್ ಅವತ್ತು ವೀಕ್ ಡೇ ಬರ್ತಾಯಿದೆ, ಪಾಪು ಬರ್ತ್ಡೇ ನೋಡಬೇಕು, ಆಗುತ್ತೆ ಇಲ್ವೋ ಗೊತ್ತಿಲ್ಲ ಹೋಗೋದಕ್ಕೆ ನೀನು. ಸೊ ಅದಕ್ಕೆ ಇನ್ನೂ ಅವಳು ಡ್ರೆಸ್ ಹಾಕಿಲ್ಲ ನಾನು. ಸೊ ಫೋಟೋ ಫೋಟೋಗೆ ಅಂತೇಳಿ ಇನ್ನು ಡ್ರೆಸ್ ಹಾಕಿ, ಆಹಾ ನಾನು ನಿಜವಾಗ್ಲೂ ಮನೇಲಿ ವಾಲೆ ಇಟ್ಕೊತಾ ಇಲ್ಲ, ಬೊಟ್ಟು ಇಟ್ಕೊತಾ ಇಲ್ಲ, ಏನೂ ಇಟ್ಕೊತಾ ಇಲ್ಲ. ಯಾಕಂದರೆ ನೋಡಿ ಈ ಥರ ಕಿತ್ತಾಕ್ಬಿಡ್ತಾಳೆ, ಅದಕ್ಕೆ ಇಟ್ಕೊತಾನೆ ಇಲ್ಲ. ಇನ್ನು ಔಟ್ ಸೈಡ್ ಹೋಗ್ತಾ ಇದ್ದೀನಲ್ಲ ಅಂತೇಳಿ ಸ್ವಲ್ಪ ಆಗ ಇಟ್ಕೊಂಡೆ, ಅವಾಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಕೀಳೋದಕ್ಕೆ. ಸೊ ಮನೇಲಿ ಅಷ್ಟೇ ನಾನು ವಾಲೆನೂ ಇಟ್ಕೊತಾ ಇಲ್ಲ, ಬೊಟ್ಟು ಇಟ್ಕೊತಾ ಇಲ್ಲ. ಆ್ಯಕ್ಚುಲಿ ಇಟ್ಕೊತಾ ಇದ್ದೆ. ಸೊ ವಾಲೆ ಅದು ತುಂಬ ಕೀಳ್ತಾ ಇಲ್ಲ, ಅದಕ್ಕೆ ಹಸ್ಬೆಂಡೇ ಬೈದ್ರು, ಇವಾಗ ನೀನೇನು ವಾಲೆ ಇಟ್ಕೊಂಡಿಲ್ಲ ಅಂದರೆ ತೆಗ್ದಾಕ್ಬಿಡು ಅಂತ ಹೇಳಿದ್ರು. ಅದಕ್ಕೆ ಇಟ್ಕೊತಾ ಇಲ್ಲ. ನೋಡಿ ಬಂದಿದ್ದು ಇವಾಗ ಒಂದು ವಾಲೆ ಕಿತ್ತಾಕ್ಬಿಟ್ಲು. ಇನ್ನು ಕೂದಲು ಅಷ್ಟೇ ಫುಲ್ ಪುಡಿ ಪುಡಿ ಕೂದಲು, ತಲೆ ಕೀಳ್ತಾನೆ ಇರ್ತಾಳೆ. ಸೊ ಇದು ಪುಡಿ ಕೂದಲು ಒಳಗಡೆ ಹೋಗಲ್ಲ, ಔಟ್ ಸೈಡ್ ತುಂಬ ಇರುತ್ತೆ. ಸೊ ಜಡೆ ಬರಲ್ಲ ಇವು. ಮನೇಲಿ ಕಾಲ್ ಮಾಡಿದಾಗೆಲ್ಲ ತಲೆನೇ ಬಾಚ್ಕೊಳಲ್ಲ ಅಂತ ಬೈತಾರೆ. ನಾನು ಡೈಲಿ ಬಾಚ್ಕೊಂಡ್ರೆ ಈ ಥರನೇ ಇರುತ್ತೆ, ಅವಾಗ ಏನು ಮಾಡೋಕ್ಕಾಗುತ್ತೆ, ಅದು ಆ ಥರ ಕಾಣಿಸುತ್ತೆ. ಫೋಟೋಗೆ ಯಾವ ಡ್ರೆಸ್ ಬೇಕು ಅಂತ ಹಸ್ಬೆಂಡ್ ಬಸ್ ಸೆಲೆಕ್ಟ್ ಮಾಡಬೇಕು. ಅವ್ರದ್ದು ಜಿಶುಗೆ ಟ್ಯೂಷನಿಗೆ ಕರ್ಕೊಂಡೋಗಿದ್ದೆ, ಅವರಿಂದ ಬಂದ ಮೇಲೆ ಸೆಲೆಕ್ಟ್ ಮಾಡ್ತಾರೆ ಅಂತ ಹಾಗೆ ಇದ್ದೀನಿ. ಅವಳು ಆಟ ಆಡ್ತಾ ಇದ್ಲು, ಅದಕ್ಕೆ ನನಗೆ ನಡುವೆ ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ. ಸೊ ಇವಾಗ ಸ್ವಲ್ಪ ಬುದ್ಧಿ ಬಂದಿದೆ ಅಲ್ವಾ, ಮೊಬೈಲ್ ಕೀಳೋದಕ್ಕೆ ಎಲ್ಲದಕ್ಕೂ ಬರ್ತಾಳೆ. ನಾನು ಒಂದು ಎರಡು ಮೂರು ಶಾಪ್ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಇಲ್ಲಿ ಸ್ವಲ್ಪ ಫ್ರಾಕ್ಸ್ ಎಲ್ಲ ಸಿಗೋ ಸ್ವಲ್ಪ ಕಷ್ಟನೇ. ನೋಡೋಣ ಯಾವ ಶಾಪಲ್ಲಿ ಸಿಕ್ಕಿದ್ರೆ ಆ ಶಾಪಲ್ಲಿ ಹೋಗಿ ತಗೊಳೋಣ ಒಂದು ಚೆನ್ನಾಗಿರೋದೊಂದು ಫ್ರಾಕು.
ಸೊ ಬನ್ನಿ, ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವತ್ತು
ನಾವು ಇನ್ನೂ ಪಾಪುಗೆ ಓ ಸಿ ಐಗೆ ಅಪ್ಲೈನೇ ಮಾಡಿಲ್ಲ. ಸೊ ಅದು ಮುಟ್ಟಿದ ತಕ್ಷಣ ಅಪ್ಲೈ ಮಾಡ್ತಾರೆ. ಬಟ್ ನಾವು ಇಂಡಿಯಾಗಿಂದ ಹೋಗಿ ಬಂದಮೇಲೆ ಮಾಡೋಣ ಅಂತೇಳಿ ನಾವು ಓ ಸಿ ಐಗೆ ಅಪ್ಲೈ ಮಾಡಿರಲಿಲ್ಲ. ಇವಾಗ ಅದಕ್ಕೆ ಫೋಟೋ ಅದಕ್ಕೆ ಅಂತ ಹೋಗ್ತಾ ಇರೋದು ನಾವು. ಫೋಟೋಗೆ ನಾವು ಡ್ರೆಸ್ಗಳ ಮೇಲೆ ಏನು ಪ್ರಿಂಟೆಡ್ ಪ್ರಿಂಟೆಡ್ ಬೊಂಬೆಗಳೆಲ್ಲ ಬರುತ್ತಲ್ಲ, ಆ ಥರದ್ದು ಆಗಬಾರ್ದು, ಪ್ಲೈನ್ ಆಗಬೇಕು. ಬಟ್ ಹಸ್ಬೆಂಡ್ ಬಂದು ಮನೇಲಿರೋ ಬಟ್ಟೆಗಳೆಲ್ಲ ಓಪನ್ ಮಾಡಿಸಿದ್ರು, ಅದು ಬೇಡ ಇದು ಬೇಡ ಅದು ಬೇಡ ಅಂತೇಳಿ. ಲಾಸ್ಟ್ಗೆ ಈ ಥರದ್ದೊಂದು ಸಿಕ್ತು. ಡಿಸೈನ್ ಏನಿಲ್ಲ, ಸುಮ್ಮನೆ ಡಾಟ್ಸ್ ಇದ್ದಾವೆ ಹೇಳು, ಓಕೆ ಪರವಾಗಿಲ್ಲ ಅಂತ ಹೇಳಿದ್ದಕ್ಕೆ ಸರಿ ಅಂತೇಳಿ ಅದು ಹಾಕ್ಕೊಂಡು ನಾನು ನಾವು ನಮ್ಮ ಮನೆ ಹತ್ರನೇ ಯು ಪಿ ಎಸ್ ಇದೆ, ಸೊ ಅದರಲ್ಲಿ ಫೋಟೋಸ್ ಎಲ್ಲ ತೆಗಿತಾರೆ ಯು ಪಿ ಎಸ್ ಅಲ್ಲಿ. ಅಲ್ಲಿಗೆ ಬಂದ್ವಿ. ಇದು ಯು ಪಿ ಎಸ್ ಯಾವ ಥರ ಅಂದರೆ ನಮಗೆ ಅಮೆಝಾನು, ಇವಾಗ ಫ್ಲಿಪ್ಕಾರ್ಟ್, ಇಂಡಿಯಾದಲ್ಲಿ ಫ್ಲಿಪ್ಕಾರ್ಟ್ ಅದೆಲ್ಲ ಯಾವ ಥರ ಇರುತ್ತೆ, ಲೈಕ್ ಕೊರಿಯರ್ ಶಾಪು ಆ ಥರ ಇದು. ಅಂದರೆ ಇದು ಶಾಪಿಂಗ್ ಅಲ್ಲಿ ಶಾಪ್ ಮಾಡೋ ತ ಶಾಪಲ್ಲ, ಬಟ್ ಕೊರಿಯರ್ ಶಾಪ್ ಥರ ಇದು ಯು ಪಿ ಎಸ್ಸು. ಸೊ ಅದರಲ್ಲೇ ಫೋಟೋಸ್ ಎಲ್ಲ ತೆಗಿತಾರೆ. ಇನ್ನು ಅದರಲ್ಲಿ ಟೂ ಪಾಸ್ಪೋರ್ಟ್ ಸೈಜ್ ಫೋಟೋಸ್ಗೆ ಫಿಫ್ಟಿ ಡಾಲರ್ಸ್ ತಗೊಂಡ್ರು. ಫಿಫ್ಟಿ ಡಾಲರ್ಸ್ ಅಂದರೆ ಇಂಡಿಯನ್ ಪ್ರಕಾರ ಮೂರು ಸಾವಿರ ರೂಪಾಯಿ. ಮೂರು ಸಾವಿರ ರೂಪಾಯಿಗೆ ಇಂಡಿಯಾದಲ್ಲಿ ಎಷ್ಟೊಂದು ಫೋಟೋಸ್ ಕೊಡ್ತಾರಲ್ವ, ಇಲ್ಲಿ ನೋಡಿ ಟೂ ಫೋಟೋಸ್ಗೆ ಫಿಫ್ಟಿ ಡಾಲರ್ಸ್ ಚಾರ್ಜ್ ಮಾಡಿದ್ರು. ತುಂಬ ಅಂದರೆ ತುಂಬ ಕಾಸ್ಟ್ಲಿ ಫೋಟೋಸ್ಗೆಲ್ಲ. ಅದು ಅಲ್ಲದೆ ಇಲ್ಲಿಗೆ ಇರೋರಿಗೆ ಸರಿಯಾಗಿ ಫೋಟೋ ತೆಗಿಯೋದೇ ಬರಲ್ಲ. ಇವ್ರಿಗೆ ಎಲ್ಲ ಅಮೇರಿಕಾದಲ್ಲಿರೋರ್ಗೂ ಅಷ್ಟೇ ಸರಿಯಾಗಿ ಫೋಟೋನೇ ತೆಗಿಯೋದು ಬರಲ್ಲ. ನಾನು ಎಷ್ಟೋ ಸತಿ ಅನ್ಕೊತೀನಿ, ನಮ್ಮ ಇಂಡಿಯಾದಲ್ಲಿ ಚೆನ್ನಾಗಿ ಫೋಟೋ ತೆಗಿಯೋರು ಇಲ್ಲಿ ಬೇರೆ ಕಂಟ್ರಿಯಲ್ಲಿ ಬಂದು ಆರಾಮಾಗಿ ಸ್ಟುಡಿಯೋ ಇಟ್ಕೊಂಡು ಜೀವನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಷ್ಟು ಸತಿ ಅನ್ಕೊತೀನಿ. ಅಲ್ಲಿಂದ ಇನ್ನು ಹಸ್ಬೆಂಡು ನಮ್ಮ ಮನೆ ಹತ್ರನೇ ವಿನ್ನರ್ಸ್ ಇದೆ, ಸೊ ಅಲ್ಲಿ ಅಲ್ಲಿ ಬಿಡ್ತೀನಿ. ನಾನು ಹಾಲೆಲ್ಲ ಆಗೋಗಿದೆ ಮನೆಯಲ್ಲಿ, ಹೋಗ್ತಾ ಇರ್ತೀನಿ ಕಾಸ್ಕೋದಲ್ಲಿ, ಪಕ್ಕದಲ್ಲೇ ವಿನ್ನರ್ಸ್ ಪಕ್ಕದಲ್ಲೇ ಕಾಸ್ಕೋ ಇರೋದು, ಹೋಗ್ತಾ ಇರ್ತೀನಿ, ನೀನು ಸೆಲೆಕ್ಟ್ ಮಾಡ್ತಾ ಇರು ಅಂತೇಳಿ. ಫಸ್ಟ್ ಆ್ಯಕ್ಚುಲಿ ಹಸ್ಬೆಂಡ್ ಹೇಳಿದ್ರು ನನಗೆ, ಇಲ್ಲಿ ಬೇಡ, ಮಾಲ್ ಹತ್ರ ಹೋಗೋಣ, ಔಟ್ಲೆಟ್ಸ್ ಹತ್ರ, ಅಲ್ಲಿ ಚೆನ್ನಾಗಿ ಶಾಪ್ಸ್ ಒಂದಲ್ಲ ಅಂದರೆ ಒಂದು ಬೇರೆ ಆಪ್ಷನ್ ಇರುತ್ತೆ ಅಂತ. ನಾನು ಚಳಿಗೆ ಆಗಲ್ಲ, ನಾನು ಬರಲ್ಲ ಅಂತ ಹೇಳಿದ್ದಕ್ಕೆ ಸರಿ ಅಂಥೇಳಿ ವಿನ್ನರ್ಸಿಗೆ ಬಂದ್ವಿ. ಬಟ್ ಇಲ್ಲಿ ಬಂದಮೇಲೆ ವೇಸ್ಟ್ ಆಯಿತು, ಒಂದು ಡ್ರೆಸ್ಸಿಗೆ ಸಿಗಲಿಲ್ಲ ನನಗೆ. ಎಲ್ಲ ಡ್ರೆಸ್ಸುಗಳು ಸಮ್ಮರ್ ಡ್ರೆಸ್ಸುಗಳು ಸ್ಟಾರ್ಟ್ ಆಗಿದೆ, ಅಂದರೆ ಕಾಟನ್ ಡ್ರೆಸ್ಸು, ಬೀಚ್ ಡ್ರೆಸ್ಸು ಆ ಥರವೇ ಇದ್ದಾವೆ. ಇನ್ನು ಸರಿ ಬಿಡು ಅಂತ ಅಲ್ಲಿಂದ ಪಕ್ಕದಲ್ಲೇ ಡಾಲರಮ್ಮ ಇತ್ತು, ಇನ್ನು ಅಲ್ಲೋಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಬೆಲೂನ್ಸ್ ಎಲ್ಲ ತಗೊಂಡು ಇನ್ನು ಮನೆಗೆ ಬಂದುಬಿಟ್ವಿ. ಇನ್ನು ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ನಾನು ಡ್ರೆಸ್ ಸಿಗಲಿಲ್ಲ ಪಾಪುಗೆ, ಅದಕ್ಕೆ ಸರಿ ಬಿಡು ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಇನ್ನು ಹಸ್ಬೆಂಡ್ ಹೇಳ್ತಾಯಿದ್ರು, ಏನಾದರೂ ಬೇಗ ಅಡುಗೆ ಮಾಡಿಬಿಡು, ಊಟ ಮಾಡಿಕೊಂಡು ಒಂದೇ ಸಲ ಔಟ್ಲೆಟ್ಸ್ ಹತ್ರ ಹೋಗೋಣ ಅಂತೇಳಿ. ಆ್ಯಕ್ಚುಲಿ ನನಗೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ, ಅಲ್ಲಿ ತುಂಬ ಶಾಪ್ಸ್ ಇದ್ದಾವೆ, ಇವ್ರ ಮಕ್ಕಳು ಶಾಪಿಂಗ್ ಮಾಡೋಕೆ ಬಿಡಲ್ಲ. ಇನ್ನು ಅದು ಅಲ್ಲದೆ ಓಪನ್ ಪ್ಲೇಸ್, ಅದು ಔಟ್ಲೆಟ್ಸ್ ಕ್ಲೋಸ್ ಪ್ಲೇಸ್ ಆದರೆ ಚೆನ್ನಾಗಿರುತ್ತೆ, ಓಪನ್ ಪ್ಲೇಸ್ ಅಲ್ವಾ. ನಾನು ಯಾವ ಚಳಿಯಲ್ಲಿ ಮಕ್ಕಳನ್ನ ಎತ್ಕೊಂಡು ಶಾಪಿಂಗ್ ಮಾಡಬೇಕು ಅಂದರೆ ತುಂಬ ಕಷ್ಟನೇ ಆಗುತ್ತೆ. ಅದಕ್ಕೆ ಇನ್ನು ನಾನು ಬರಲ್ಲ ಅಂತ ಹೇಳಿದ್ದಕ್ಕೆ ಇಲ್ಲಿ ವಿನ್ನರ್ಸಾಗಿ ಕರ್ಕೊಂಡು ಹೋಗಿದ್ರು, ಬಟ್ ಅಲ್ಲಿ ಸಿಗಲಿಲ್ಲ. ಇನ್ನು ಇವಾಗ ಔಟ್ಲೆಟ್ಸೇ ಆಪ್ಷನ್ ಇರೋದು, ಇನ್ನು ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗೇ ಬೇಗ ಎದ್ದೊಳ್ಬಿಟ್ಟು ಇನ್ನು ಪಾಪುಗೆ ಇಲ್ಲಿ ಎಗ್ಸ್ ತಿನ್ನಿಸ್ತಾ ಇದ್ದೀನಿ. ಇನ್ನು ನಮಗೂ ಅಷ್ಟೇ ಒಂದು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಎಗ್ಸ್ ತಿಂದು ನಾವು ಏನಾದರೂ ಬೇಗ ಅಡುಗೆ ಮಾಡಿಬಿಟ್ಟು ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಸ್ವಲ್ಪ ಮಕ್ಕಳಿಗೆಲ್ಲ ಡ್ರೆಸ್ಸಸ್ ಎಲ್ಲ ಸಿಗೋದು ಅಂದರೆ ಅಂದರೆ ಪಾರ್ಟಿ ವೇರ್ ಡ್ರೆಸ್ ಎಲ್ಲ ಸಿಗೋದು ತುಂಬ ಕಷ್ಟ. ನಮ್ಮ ಇಂಡಿಯನ್ಸ್ ಹಾಕೋ ಡ್ರೆಸ್ಸುಗಳೆಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ. ಇಲ್ಲಿ ಯಾವ ರೀತಿ ಅಂದರೆ ಬೀಚ್ ಡ್ರೆಸ್ಸುಗಳು ಜಾಸ್ತಿ, ಮತ್ತು ಟೀ ಶರ್ಟು ಪ್ಯಾಂಟ್ಸು ಅವು ಜಾಸ್ತಿ ಸಿಗುತ್ತೆ. ಆಗಲಿ ಫ್ರಾಕ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಸಿಕ್ಕುದು ಸಿಗು ಇದ್ರೂ ಫ್ರಾಕ್ಸ್ ಎಲ್ಲ ಏನು ಅಷ್ಟು ಚೆನ್ನಾಗಿರಲ್ಲ, ಪ್ಲೈನಾಗಿರುತ್ತೆ, ಇಲ್ಲ ಕಾಟನ್ ಫ್ರಾಕ್ಸ್ ಇರುತ್ತೆ. ಏನು ಅಷ್ಟು ಸ್ವಲ್ಪ ಪಾರ್ಟಿ ವೇರ್ಗಾಗೋ ಅಷ್ಟು ಆ ಥರ ಫ್ರಾಕ್ಸ್ ಇರಲ್ಲ. ಯಾವಾಗಾದರೂ ಸಿಕ್ಕಿದ್ರೆ ಎರಡು ಮೂರು ಕಲರ್ ಸಿಗುತ್ತೆ, ಅದು ತುಂಬ ಕಾಸ್ಟ್ಲಿ ಇರುತ್ತೆ, ಆ ರೀತಿ ಇರುತ್ತೆ ಇಲ್ಲಿ ಏನಾದರೂ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರೆ. ಇನ್ನು ನಮಗೆ ಬಂದು ನಾನು ಇಲ್ಲಿ ಹಾಗಲಕಾಯಿ ಇತ್ತು ಮನೆಯಲ್ಲಿ, ಸರಿ ಹಾಗಲಕಾಯಿ ಈರುಳ್ಳಿ ಖಾರ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಗಲಕಾಯಿನ ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಏನು ಅರಿಶಿನ ಹಾಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ ಒಂದು ಫಿಫ್ಟೀನ್ ಮಿನಿಟ್ಸ್. ಈ ಥರ ಮಾಡಿದ್ರೆ ಅದು ಸ್ವಲ್ಪ ಚೆನ್ನಾಗಿ ನೀರು ಔಟ್ಸೈಡ್ ಬರುತ್ತೆ, ಕಹಿ ಎಲ್ಲ ಹೋಗುತ್ತೆ ನೀರಲ್ಲಿ. ಈ ಥರ ಫಿಫ್ಟೀನ್ ಮಿನಿಟ್ಸ್ ಇಟ್ಟರು ಆಮೇಲೆ ಸ್ವಲ್ಪ ಚೆನ್ನಾಗಿ ಈ ಥರ ಹಿಂಡ್ಬಿಟ್ರೆ ಅದು ತುಂಬ ಚೆನ್ನಾಗಾಗುತ್ತೆ, ಕಹಿ ಇರಲ್ಲ. ಹಾಗಲಕಾಯಿ ಸಾರು ಯಾವುದೇ ಸಾರು ಮಾಡಿದ್ರಿ ನಾವು ಯಾವ ರೀತಿ ಕಟ್ ಮಾಡಿದ್ರು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ಇಟ್ಬಿಟ್ರೆ ಅದ್ರಲ್ಲಿ ಕಹಿ ಎಲ್ಲ ಆಚೆ ಬರುತ್ತೆ. ಆಮೇಲೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಸಹ ತಿಂತಾರೆ. ನನಗಂತೂ ಹಾಗಲಕಾಯಿ ಅಂದ್ರೇ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ನನ್ನ ಲೈಫಲ್ಲೇ ನಾನು ಯಾವತ್ತೂ ತಿಂದಿರಲಿಲ್ಲ ಹಾಗಲಕಾಯಿ. ಬಟ್ ಮದುವೆ ಆದಮೇಲೆ ನಮ್ಮ ಹಸ್ಬೆಂಡಿಗೆ ತುಂಬ ಇಷ್ಟ ಅಂತ ಗೊತ್ತಾಯಿತು. ಆಮೇಲೆ ಅವಾಗ ಇನ್ನು ಅವ್ರಿಗೆ ಇಷ್ಟ ಅಂತ ಹೇಳಿ ಮಾಡೋದು ಕಲ್ತ್ಕೊಂಡೆ. ಆಮೇಲೆ ಇನ್ನು ನಾನು ತಿನ್ನಬೇಕಲ್ಲ, ಎರಡೆರಡು ಯಾರು ಮಾಡ್ಕೊತಾರೆ ಅಂತ ಆಮೇಲೆ ನಾನು ತಿನ್ನೋದು ಕಲ್ತ್ಕೊಂಡೆ. ಇವಾಗ ನಾನೇ ಜಾಸ್ತಿ ತಿಂತಾ ಇದ್ದೀನಿ, ನಮ್ಮ ಹಸ್ಬೆಂಡೇ ಕಮ್ಮಿ ಮಾಡಿದ್ದಾರೆ ತಿನ್ನೋದು, ಆ ರೀತಿ ಆಗಿಬಿಟ್ಟಿದೆ. ಇನ್ನು ಅದನ್ನು ಸ್ವಲ್ಪ ಚೆನ್ನಾಗಿ ಇಟ್ ಹಿಂಡ್ಕೊಂಡ್ಬಿಟ್ಟು ಹಾಗಲಕಾಯಿನ ಸೊ ಒಂದು ಎರಡು ಮೂರು ಸತಿ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಾಣಲೆಯಲ್ಲಿ ಈ ಥರ ಫ್ರೈ ಮಾಡಿಕೊಂಡ್ರೆ ಇರೋ ಅದರಲ್ಲಿ ಅರಿಶಿನ ಹಾಕಿರ್ತೀವಲ್ಲ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಕಹಿ ಹೋಗಿರುತ್ತೆ. ಆಮೇಲೆ ಈ ಥರ ಮಾಡಿಕೊಂಡ್ರೆ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಕಹಿ ಹೊರ್ಟೋಗುತ್ತೆ, ಕಹಿ ಅನ್ನೋದೇ ಇರಲ್ಲ. ಈ ರೀತಿ ಫ್ರೈ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡ್ಬಿಡೋಣ ಇದು ತಣ್ಣಗಾಗೋವರೆಗೂ. ಅಷ್ಟೊತ್ತಿಗೆ ನಾವು ಸ್ವಲ್ಪ ಆನಿಯನ್ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಒಂದು ಆನಿಯನ್ನು, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಖಾರ ಇಷ್ಟೆಲ್ಲ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸೊ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರದ್ದು ಮಾಡೋ ಬದಲು ಒಂದ್ಸಲ ಬೇರೆ ಥರದ್ದು ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಈ ನಡುವೆ ಇದು ಬೇಗ ಆಗುತ್ತೆ ಅಂತೇಳಿ ಇದು ಜಾಸ್ತಿ ಮಾಡ್ತಾಯಿದ್ದೀನಿ. ಸೊ ಟೇಸ್ಟು ಚೆನ್ನಾಗಿದೆ. ಸೊ ಜಿಶುನು ತಿಂತಾ ಇದ್ದಾನೆ, ಅದಕ್ಕೆ ಇದೇ ಮಾಡ್ತೀನಿ. ಸೊ ಜಿಶುಗೆ ಒಂದು ಹಾಗಲಕಾಯಿ ಹಾಕ್ಕೊಟ್ಬಿಡ್ತೀನಿ. ಅವ್ನು ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ, ಅಂದರೆ ಸಪ್ರೇಟಾಗಿ ಆ ಸೈಡಲ್ಲಿಟ್ಟರೆ ಅನ್ನದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಅವನು ತಿಂತಾ ಇದ್ದಾನೆ ಹಾಗಲಕಾಯಿನೂ. ಯಾಕಂದರೆ ಕಹಿ ಅನ್ಸಲ್ಲ, ಈ ರೀತಿ ಮಾಡ್ತೀನಲ್ವ ಕಹಿ ಅನ್ಸಲ್ಲ, ಅದಕ್ಕೆ ನಾನು ಅವನು ತಿಂತಾ ಇದ್ದಾನೆ.
ನಾವೇನು ಪೇಸ್ಟ್ ಮಾಡ್ಕೊಂಡಿರ್ತೀವಿ ಅದು ಹಾಗಲಕಾಯಿ ಒಳಗಡೆ ಹಾಕ್ಕೊಂಡು ಮತ್ತೆ ಸೇಮ್ ಅದೇ ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ಫಸ್ಟು ಫಸ್ಟೇ ತೆಗೆದ್ಬಿಟ್ಟು ಬೀಜ ತೆಗೆದ್ಬಿಟ್ಟು ಮಸಾಲೆ ಇದು ಪೇಸ್ಟ್ ಹಾಕ್ಬಿಟ್ಟು ಹಾಕ್ಬೋದು. ಫಸ್ಟ್ ಒಳಗಡೆ ಎಲ್ಲನೂ ಫ್ರೈ ಆಗಲ್ಲ ಅಲ್ವಾ, ಅದಕ್ಕೆ ಈ ಥರ ಫಸ್ಟೇ ಒಂದ್ಸಲ ಫ್ರೈ ಮಾಡ್ಕೊಂಡು ಆಮೇಲೆ ಈ ಥರ ಮಸಾಲ ಹಾಕಿದ್ರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬೇಗ ಆಗೋಗುತ್ತೆ ಈ ರೀತಿ ಮಾಡಿದ್ರೆ. ಅದಕ್ಕೆ ಈ ರೀತಿನೇ ಮಾಡ್ತೀನಿ ನಾನು ಯಾವಾಗ್ಲೂ. ಸೊ ಈ ತುಂಬ ವೆರೈಟೀಸ್ ಮಾಡ್ಬೋದಲ್ವ, ಅಂದರೆ ಮಸಾಲೆ ಇಟ್ಬಿಟ್ಟು ಅದೆಲ್ಲ ಮಾಡ್ಬೋದು. ಅದಕ್ಕಿಂತ ಇದು ಬೇಗ ಆಗುತ್ತೆ ಅಂತ ಈ ರೀತಿ ಮಾಡೋದೇ ಒಳ್ಳೆ ಬೆಟರ್ ಅನ್ನಿಸ್ತು ನನಗೆ. ಇದು ಬೇಗನೂ ಆಗುತ್ತೆ, ಟೇಸ್ಟ್ ಇರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇನ್ನು ಮಿಕ್ಸಿಯಲ್ಲಿರೋ ಆನಿಯನ್ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಇದನ್ನಷ್ಟೇ ಇನ್ನು ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡ್ರೆ ಅಷ್ಟೇ ಆಗೋಗುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇನ್ನು ನಮಗೇನಾದರೂ ಉಪ್ಪು ಖಾರ ಇನ್ನೂ ಸ್ವಲ್ಪ ಬೇಕು ಅನಿಸಿದ್ರೆ ಎಲ್ಲ ಹಾಕ್ಕೋಬೋದು ಇವಾಗ. ಇನ್ನಷ್ಟೇ ಇದನ್ನು ಸ್ವಲ್ಪ ಕ್ಲೀನಾಗಿ ಲೋ ಫ್ಲೇಮಲ್ಲಿ ಆಯಿಲ್ ಸೈಡ್ಗೆ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡೋವಾಗಲೇ ಕಲರೆಲ್ಲ ಚೇಂಜ್ ಆಗಿದೆ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ತುಂಬ ಒಳ್ಳೇದಲ್ಲ ತಿನ್ನೋದ್ರಿಂದನೂ, ಬಟ್ ಇದು ಸ್ವಲ್ಪ ಹೀಟು. ಇದು ತಿಂದಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ರೆ ಸಾಕು, ಹೀಟೆಲ್ಲ ಕಮ್ಮಿ ಮಾಡುತ್ತೆ. ಈ ರೀತಿ ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಟೋವ್ ಆಫ್ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಹಾಗಲಕಾಯಿ ಈರುಳ್ಳಿ ಖಾರ ಇದು. ಇದರೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನದಲ್ಲಿ ಬಿಸಿ ತುಪ್ಪ ಹಾಕ್ಕೊಂಡು ಬರೀ ಇದೇ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಬೇರೆ ರಸಮ್ ಆ ಥರದ್ದು ಏನೂ ಬೇಕಿರಲ್ಲ, ಬರೀ ಈ ಥರನೇ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ನಮ್ಗೆ ಈ ಥರ ಹಾಗಲಕಾಯಿ ಗೊಜ್ಜು ಮಾಡ್ಕೊಂಡ್ಬಿಟ್ಟು ಆಮೇಲೆ ಪಾಪುಗೆ ಸ್ವಲ್ಪ ಆಫ್ಟರ್ನೂನ್ ಸ್ವಲ್ಪ ರೈಸೇ ಕೊಡ್ತೀನಿ ನಾನು. ಮಾರ್ನಿಂಗ್ ಏನಾದರೂ ರವೆ ಉಪ್ಮಾ ಆ ಥರದ್ದು ಬೇರೆ ಏನಾದರೂ ಕೊಟ್ಬಿಟ್ಟು ಇನ್ನು ನೈಟ್ ರಾಗಿ ಸೇರಿ ಕೊಡ್ತೀನಿ ಪಾಪುಗೆ. ಆಫ್ಟರ್ನೂನ್ ಮಾತ್ರ ಈ ಥರ ಸ್ವಲ್ಪ ಬೇಳೆ ರೈಸ್ ಎಲ್ಲ ಹಾಕಿ ಪಾಪುಗೆ ಕೊಡ್ತೀನಿ. ಇನ್ನು ಅವಳಿಗೆ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಇನ್ನು ಸಪ್ರೇಟಾಗಿ ಮಾಡ್ತೀನಿ, ಬಟ್ ಇದರಲ್ಲಿ ತೋರಿಸ್ತೀನಿ ಅವಳಿಗೆ ಡೈಲಿ ಏನೇನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ವ್ಲಾಗಲ್ಲಿ ಸ್ವಲ್ಪ ದಿನ ಒಂದೊಂದು ತೋರಿಸ್ತಾ ಇರ್ತೀನಿ. ಇನ್ನು ನಾನು ಬಂದು ಈ ಥರ ಮಿಕ್ಸು ಬೇಳೆ ಇರುತ್ತಲ್ವ, ಎಲ್ಲ ಥರದ್ದು ಸಿಗುತ್ತೆ ಶಾಪಲ್ಲಿ ಮಿಕ್ಸ್ಡ್ ಬೇಳೆ, ಅದನ್ನು ನೆನೆಸಿಟ್ಟಿದ್ದೀನಿ ಒಂದು ಹಾಫ್ ಆನ್ ಅವರ್ ಮುಂಚೆನೆ. ನಿಮ್ಗೆ ಸಿಗಲಿಲ್ಲ ಅಂದರೆ ಆ ಥರ ಮಿಕ್ಸ್ಡ್ ಬೇಳೆ ಸಿಗಲಿಲ್ಲ ಅಂದರೆ ನಮ್ಮ ಮನೇಲಿರುತ್ತಲ್ಲ ಎಲ್ಲ ಬೇಳೆನೂ ಒಂದು ಹಾಕ್ಕೊಂಡ್ರೆ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಬಿಟ್ರೆ ಈ ಥರ ಯಾವಾಗಾದರೂ ಮಾಡಿದಾಗ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಬ್ರೊಕೋಲಿ, ಕ್ಯಾರೆಟು, ಒಂದೇ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇದನ್ನೊಂದು ಐದಾರು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು, ತುಂಬ ಮೆತ್ತಗಾಗೋಗುತ್ತೆ. ನೆನ್ ಆಲ್ರೆಡಿ ಬೇಳೆ ನೆನೆಸಿದ್ದೀವಲ್ಲ, ಸೊ ತುಂಬ ತುಂಬ ವಿಸಿಲ್ಸ್ ಏನು ಬೇಕಿರಲ್ಲ, ಒಂದು ಐದಾರು ವಿಸಿಲ್ಸ್ ಹಾಕಿದ್ರೆ ಸಾಕು. ಇನ್ನು ವಿಸಿಲ್ಸ್ ಹಾಕ್ಕೊಂಡ್ಮೇಲೆ ನಾನು ಸ್ವಲ್ಪ ಉಪ್ಪು, ಜೀರಾ ಪೌಡ್ರು, ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಹಾಕೋಬೋದು, ಬಟ್ ಅದೇ ಅದು ಪೆಪ್ಪರ್ ಪೌಡ್ರೆಲ್ಲ ಕುಕ್ಕರ್ ಪ್ಲೇಟ್ಗೆ ಆಗುತ್ತೆ, ರೈಸ್ಗೆ ಏನು ಹಿಡಿಯಲ್ಲ ಅನ್ನಿಸ್ತು ನನಗೆ. ಅದಕ್ಕೆ ಈ ಥರ ಆದಮೇಲೆ ನಾನು ಮತ್ತೆ ಸ್ಟವ್ ಆನ್ ಮಾಡಿಕೊಂಡು ಈ ಥರ ಎಲ್ಲ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಮತ್ತು ಇದನ್ನೆಲ್ಲ ಸ್ಮ್ಯಾಶ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಇನ್ನೊಂದು ಟೂ ಮಿನಿಟ್ಸ್ ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹತ್ರ ಬರೋ ಥರ ಸ್ವಲ್ಪ ಚೆನ್ನಾಗಿ ನೋಡಿ ಈ ರೀತಿ ಆಗೋ ಥರ ಕುದಿಸ್ಕೊತೀನಿ. ಇನ್ನು ಮತ್ತೆ ಇದು ತಣ್ಣಗಾದ್ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿಸ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳಿಗೆ ಸ್ವಲ್ಪ ಬ್ರೊಕೊ ಬ್ರೊಕೊಲಿ ಅಂದರೆ ತುಂಬ ಇಷ್ಟ ಆಯಿತು ಈ ನಡುವೆ. ಸೊ ಅದಕ್ಕೆ ನಾನು ವೀಕಲ್ಲಿ ಟೂ ತ್ರೀ ಟೈಮ್ಸ್ ಆದರೂ ಮಾಡ್ತಾ ಇರ್ತೀನಿ ಬ್ರೊಕೊಲಿ ಹಾಕಿ. ಬ್ರೊಕೊಲಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ತಿಂತಾ ಇದ್ದಾಳೆ ಅವಳು. ಇನ್ನು ನಮ್ಮದೆಲ್ಲ ಊಟ ಆದಮೇಲೆ ಅವಳು ಸ್ವಲ್ಪ ಹೊತ್ತು ಮಲ್ಕೊಂಡ್ಲು ಪಾಪು. ಅವಳು ಮಲಗಿ ಎದ್ದೊಳಿದ್ಮೇಲೆ ಇನ್ನು ಶಾಪಿಂಗ್ ಹೋಗ್ತಾ ಇದ್ದೀನಿ. ಇನ್ನು ನೋಡಿ ಇಲ್ಲ ಔಟ್ ಸೈಡ್ ನೋಡಿದ್ರೆ ಎಷ್ಟು ಬಿಸಿಲು ಕಾಣಿಸ್ತಾ ಇದೆ ಅಲ್ವಾ, ತುಂಬ ಅಂದರೆ ತುಂಬ ಬಿಸಿಲು ಕಾಣಿಸ್ತೈತೆ. ಬಟ್ ಔಟ್ ಸೈಡು ಕಾಲಿಡೋಕೆ ಸಹ ಆಗಲ್ಲ, ಆ ರೀತಿ ಇದೆ. ತುಂಬ ಚಳಿ ಇದೆ, ವಿಂಡ್ ಇದೆ. ಗಾಳಿಗೆ ಜಿಶು ಹೇಳ್ತಾ ಇದೆ, ನಾವು ನಡೆಯೋ ಕೆಲಸನೇ ಇಲ್ಲಮ್ಮ, ಗಾಳಿನೇ ಕರ್ಕೊಂಡು ಹೋಗುತ್ತೆ ನಮಗೆ ಅಂತ ಹೇಳಿದ್ದು. ಅವ್ನಿಗೆ ತುಂಬ ಇಷ್ಟ ಆಯ್ತಂತೆ, ಗಾಳಿ ಮುಂದೆ ಕರ್ಕೊಂಡು ಹೋಗ್ತ ಕರ್ಕೊಂಡು ಹೋಗುತ್ತಂತೆ, ನಾವು ನಡೆಯೋ ಕೆಲಸನೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ ಅವನಲ್ಲಿ. ಇನ್ನು ಇಲ್ಲಿಗೆ ಬಂದು ನಾವು ಔಟ್ಲೆಟ್ಸ್ ಹತ್ರ ಬಂದ್ವಿ. ಸೊ ನಾನು ಹೇಳ್ದೆ ಅಲ್ವಾ ಆಲ್ರೆಡಿ ಇದು ಓಪನ್ ಪ್ಲೇಸ್, ಶಾಪಿಂದ ಶಾಪ್ಗೆ ಹೋಗ್ಬೇಕು ಅಂದ್ರೆ ಆಚೆಯಿಂದನೇ ಹೋಗ್ಬೇಕು, ಆಚೆ ಬಂದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಹೇಳ್ಬಿಟ್ಟೆ ನಮ್ಮ ಹಸ್ಬೆಂಡಿಗೆ, ಡೈರೆಕ್ಟ್ ಮಕ್ಕಳದ್ದು ಎಲ್ಲಿರುತ್ತೋ ಅಲ್ಲಿಗೆ ಹೋಗ್ಬಿಡೋಣ, ಫಸ್ಟ್ ಗ್ಯಾಪ್ ಹೋಗೋಣ ಅಂತ ಹೇಳಿದ್ರು. ಆದರೆ ಅಲ್ಲಿಗೆ ಹೋದರೆ ಏನೂ ಇರಲಿಲ್ಲ ಗ್ಯಾಪಲ್ಲಿ. ಅದಕ್ಕೆ ನಾನು ಹೇಳ್ದೆ ಡೈರೆಕ್ಟ್ ಮಕ್ಕಳ ಶಾಪ್ಸ್ ಎಲ್ಲ ಒಂದು ಹತ್ರ ಇರುತ್ತೆ, ಅಲ್ಲಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಚಿಲ್ಡ್ರನ್ ಪ್ಲೇಸು ಕಾರ್ಟರ್ಸ್ ಇರುತ್ತೆ, ಬಟ್ ನಾನು ಹೇಳ್ಬಿಟ್ಟೆ ಅದರಲ್ಲಿ ಮಾತ್ರ ಹೋಗೋದು ಬೇಡ, ಯಾಕಂದರೆ ಅದರಲ್ಲಿ ಏನೂ ಇರೋದೂ ಇಲ್ಲ, ನನಗೆ ಇಷ್ಟ ಆಗಿಲ್ಲ. Night wear dress, jean pants, T shirts ಆದರೆ ಕಾರ್ಟರ್ಸಲ್ಲಿ ಚೆನ್ನಾಗಿರುತ್ತೆ, ಚಿಲ್ಡ್ರನ್ ಪ್ಲೇಸು ಕಾರ್ಟರ್ಸಲ್ಲಿ. ಏನು ಫ್ರಾಕ್ಸು ಆ ಥರ ಆ ಥರ ಅದು ಚೆನ್ನಾಗಿರಲ್ಲ ಅಂತ ಇಲ್ಲಿ ಓಲ್ಡ್ ನವಿಗೆ ಬಂದ್ವಿ. ಬಟ್ ಓಲ್ಡ್ ನವಿಗೆ ಬಂದರೂ ಇಲ್ಲಿ ಅಷ್ಟೇ ನೋಡಿ, ಇಷ್ಟು ಪ್ಲೈನ್ ಆಗಿದ್ದಾವೆ, ಏನು ಅಷ್ಟು ಚೆನ್ನಾಗಿರಲಿಲ್ಲ ನೋಡೋದಕ್ಕೂ, ಕ್ಲಾತು ಏನು ಅಷ್ಟು ಚೆನ್ನಾಗಿರಲಿಲ್ಲ. ಇನ್ನು ಕಾಟನ್ ಟಾ ಕಾಟನ್ ಫ್ರಾಕ್ಸ್ ಇತ್ತು, ನಾವು ಏನು ಚೆನ್ನಾಗಿರಲ್ಲ ಬರ್ತ್ಡೇಗೆ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲೂ ಬೇಡ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಫೈನಲಿ ಒಂದೇ ಶಾಪೇ ಇರೋದು ಇನ್ನು ಮಾರ್ಷಲ್ಲು. ಸೊ ಇದರಲ್ಲಿ ಸಿಗಲಿಲ್ಲ ಅಂದರೆ ಇನ್ನು ಯಾವುದಾದ್ರೂ ಪ್ಯಾಂಟು ಟಿ ಶರ್ಟ್ ಹಾಕೋಣ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗಿಬಿಟ್ಟು ಮಾರ್ಷಲ್ಗೆ ಬಂದ್ವಿ. ಬಟ್ ಇದರಲ್ಲಿ ಮೂರು ಕಲರ್ಸ್ ಮಾತ್ರ ಸಿಗ್ತೀನಿ, ಮೂರು ಕಲರ್ಸಲ್ಲಿ ಒಂದು ಚ ಒಂದು ತಗೊಂಡೆ ಅಷ್ಟೇ, ಇನ್ನು ಇನ್ನು ಬೇರೆ ಆಪ್ಷನ್ ಇಲ್ಲ ಅದರಲ್ಲಿ. ಸೊ ಅದಕ್ಕೆ ಇನ್ನು ಮೂರು ಕಲರ್ಸ್ ಇತ್ತು ಇವಳು ಇವಳು ಏಜ್ಗೆ. ಇನ್ನು ಒಂದು ಫ್ರಾಕ್ ತಗೊಂಡ್ಬಿಟ್ಟು ಇನ್ನು ನಾವು ಮೆಟ್ರೋಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಕೇಕ್ ಆದರೂ ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಮೆಟ್ರೋಗೆ ಬಂದ್ವಿ. ಸೊ ನಾವು ಹೊಸ್ದಾಗೆ ಇದು ಓಪನ್ ಆಗಿರೋದು, ಬಟ್ ನೋಡಿದ್ಮೇಲೆ ನಮಗೆಲ್ಲ ಫ್ರೆಶ್ ಅನ್ನಿಸ್ತಲ್ವ, ಅದಕ್ಕೆ ಇಲ್ಲೇ ಕೊಡೋಣ ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಬಟ್ ಇಲ್ಲಿ ನೋಡಿದ್ರೆ ತುಂಬ ಗಂಡು ಮಕ್ಕಳಿಗೆ ಇದಾವೆ, ಇಲ್ಲಿ ಫೋಟೋಸ್ ಇರುತ್ತಲ್ವ, ನಮ್ಗೆ ಯಾವ ಮಾಡೆಲ್ ಬೇಕಂದರೆ ಯಾವ ಡಿಸೈನ್ ಬೇಕು ಕೇಕ್ ಎಲ್ಲನೂ ಅಂತ ಹೇಳ್ಬಿಟ್ಟು. ಬಟ್ ಗಂಡು ಮಕ್ಳಿಗೆ ಜಾಸ್ತಿ ಇದ್ದಾವೆ ಅನ್ನಿಸ್ತು, ಹೆಣ್ಮಕ್ಳಿಗೆ ಸ್ವಲ್ಪ ಕಮ್ಮಿನೇ ಇರೋದು. ಇನ್ನು ಸ್ವಲ್ಪ ದೊಡ್ಡವಳಾದರೆ ಅದು ಪ್ರಿನ್ಸಸ್ಸು ಅದೆಲ್ಲ ಹಾಕ್ಸ್ಕ ಆ ಡಿಸೈನ್ ಎಲ್ಲ ಮಾಡಿ ತಗೋಬೋದು. ಬಟ್ ಅವಳಿನ್ನೂ ಚಿಕ್ಕವಳಲ್ಲ, ಅದಕ್ಕೆ ಏನಕ್ಕೆ ಅಂತೇಳಿ ನಾರ್ಮಲ್ ಕೇಕೆ ಆರ್ಡ್ರ್ ಮಾಡಿಬಿಟ್ವಿ. ಈ ಕಾಯಿ ನೋಡಿದ್ದೀರಾ, ನಾವು ಹೊಲ್ದ ಹತ್ರ ಹೋದಾಗ ದಾರಿ ಪಕ್ಕದಲ್ಲಿರುತ್ತಲ್ಲ ಆ ರೀತಿ ಇದೆ ಅದು. ಇನ್ನು ಇದು ಬಂದು ಕಿವಿ ಬೆರಿನಂತೆ. ನಾನು ಈ ಮೆಟ್ರೋದಲ್ಲಿ ಬಂದಾಗೆಲ್ಲ ತುಂಬ ವೆರೈಟಿ ವೆರೈಟಿ ಫ್ರೂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಯಾವತ್ತಾದರೂ ನೋಡಿದ್ರೆ ಕಿವಿ ನೋಡಿದ್ದೀರಾ, ಬಟ್ ಕಿವಿ ಬೆರಿ ನೋಡಿದ್ದೀರಾ? ನೋಡಿ ಇಲ್ಲಿ ಕಿವಿ ಬೆರಿ ಅಂತ ಬಂದಿದೆ ಇಲ್ಲಿ ಮೆಟ್ರೋದಲ್ಲೇ. ಆಲ್ರೆಡಿ ನಾನು ಪೈನ್ ಬೆರಿ, ಗೋಲ್ಡ್ ಬೆರಿ ಎಲ್ಲ ತೋರಿಸಿದ್ದೆ ಅಲ್ವಾ. ಇಲ್ಲೇ ಇಲ್ಲಿ ನೋಡಿ ಟೊಮೊಟೊ ನೋಡಿ ಯಾವ ರೀತಿ ಇದೆ, ಎಷ್ಟು ದೊಡ್ಡದಾಗಿದೆ ಅಂದರೆ ಅಷ್ಟು ದೊಡ್ಡದಾಗಿದೆ. ಯಾರು ತಗೊಂತಾರೋ ಗೊತ್ತಿಲ್ಲ, ಅದೇನಕ್ಕೆ ಯೂಸ್ ಮಾಡ್ತಾರೆ ಇಷ್ಟು ದೊಡ್ಡ ಟೊಮೊಟೊ ತಗೊಂಡು ಗೊತ್ತಿಲ್ಲ. ಬಟ್ ಎಷ್ಟು ದೊಡ್ಡದಾಗಿದೆ ನೋಡಿ ಟೊಮೊಟೊ. ಅದು ಯಾವ ರೀತಿ ಡಿಸೈನ್ ಡಿಸೈನ್ಗಳಲ್ಲಿ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಅದು. ಸೊ ಇನ್ನು ಕೇಕ್ ಆರ್ಡ್ರ್ ಮಾಡಿಬಿಟ್ಟು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ಇನ್ನು ಮನೆಗೆ ಬಂದುಬಿಟ್ಟು ಇನ್ನು ನೈಟಿಗೆ ಏನಾದರೂ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ಇನ್ನು ಹಸ್ಬೆಂಡ್ ಏನಾದ್ರು ಚಪಾತಿ ಏನಾದರೂ ಮಾಡಿ ಪಲ್ಯ ಮಾಡಿಬಿಡು ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಚಿಕನ್ ತಂದಿದ್ದೆ ಔಟ್ಸೈಡಿಂದನೇ, ಮೆಟ್ರೋದಿಂದನೇ. ಅದಕ್ಕೆ ಸ್ವಲ್ಪ ಚಿಕನ್ ಫ್ರೈ ಮಾಡಿ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಪಾಪು ಮಲಗ್ಸೋಣ ಅಂತೇಳಿ ಸ್ನಾನ ಮಾಡಿ ಅವಳಿಗೆ ರೆಡಿ ಮಾಡಿದ್ದೀನಿ ಮಲಗ್ಸೋದಕ್ಕೆ. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. ಹಾಗೆ ನಿಮ್ಮ ಹೊಸ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.